ರಾಜ್ಯದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಊರಿಗೆ ನುಗ್ತಾ ಇರೋ ಆನೆ ಮತ್ತು ಹುಲಿಗಳು ಜನರ ಜೀವವನ್ನೇ ತೆಗೀತಾ ಇದೆ. ಶೃಂಗೇರಿಯಲ್ಲಿ ಇಬ್ಬರು ಸಾವನ್ನಪ್ಪಿದ್ರೆ ಮೈಸೂರಲ್ಲಿ ಓರ್ವ ಬಲಿಯಾಗಿದ್ದಾನೆ.
ಆನೆ ದಾಳಿ, ಇಬ್ಬರು ಅಮಾಯಕರು ಬಲಿ. ರೊಚ್ಚಿಗೆದ್ದ ಜನ, ಇಪ್ಪತ್ತೈದು ಲಕ್ಷ ಪರಿಹಾರದ ಅಭಯ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಹತ್ತಾರು ಹಳ್ಳಿಯ ಜನ ನಿತ್ಯವೂ ನರಕದ ಬದುಕು ಅನುಭವಿಸುತ್ತಿದ್ದಾರೆ. ಎಲ್ಲಿ ಏನಾಗುತ್ತೋ, ಎಲ್ಲಿ ಪ್ರಾಣ ಹೋಗುತ್ತೋ ಅಂತ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಯಾಕಂದ್ರೆ ಮೇಲಿಂದ ಮೇಲೆ ಊರಿಗೆ ನುಗ್ತಿರೋ ಕಾಡಾನೆಗಳು ಸಿಕ್ಕ ಸಿಕ್ಕವರನ್ನ ಕೊಂದು ಹಾಕ್ತಿವೆ. ಹೆಣಗಳ ಮೇಲೆ ಹೆಣ ಬಿದ್ರೂ ಆನೆ ಕಾಟ ಮಾತ್ರ ನಿಲ್ತಿಲ್ಲ. ಕಿಲ್ಲರ್ ಆನೆಗಳ ಹಾವಳಿಗೆ ಮತ್ತಿಬ್ಬರು ದುರಂತ ಅಂತ್ಯ ಕಂಡಿದ್ದಾರೆ. ಒಂದು ಕಡೆ ಹುಲಿಗಳ ಕಾಟ, ಇನ್ನೊಂದು ಕಡೆ ಚಿರತೆಗಳ ಹಾವಳಿ. ಇದರ ಮಧ್ಯೆ ಈಗ ಆನೆಗಳ ಅಟ್ಟಹಾಸವೂ ಜೋರಾಗಿದೆ. ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಿ ಆನೆಗಳ ಉಪಟಳಕ್ಕೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಇಷ್ಟು ದಿನ ಬೆಳೆಗಳನ್ನ ಸರ್ವನಾಶ ಮಾಡುತ್ತಿದ್ದ ಆನೆಗಳ ಹಿಂಡು ಈಗ ಜನರ ಮೇಲೆ ಮುಗಿಬೀಳುವುದಕ್ಕೆ ಶುರು ಮಾಡಿವೆ. ಶೃಂಗೇರಿ ತಾಲೂಕಿನ ಕೆರೆಕಟ್ಟೆ ಸಮೀಪದ ಕೆರೆಗದ್ದೆ ಗ್ರಾಮದ ಹರೀಶ್ ಹಾಗೂ ಉಮೇಶ್ ಅನ್ನೋರನ್ನ ತುಳಿದು ತುಳಿದು ಕೊಂದು ಹಾಕಿವೆ. ಹರೀಶ್ ಮತ್ತು ಉಮೇಶ್ ಇವತ್ತು ಬೆಳಿಗ್ಗೆ ಮನೆಯ ಹಿಂಭಾಗದಲ್ಲಿ ಸೊಪ್ಪು ತರುವುದಕ್ಕಂತ ಹೋಗಿದ್ರು. ಈ ವೇಳೆ ಅದೆಲ್ಲಿತ್ತೋ ಗೊತ್ತಿಲ್ಲ, ದೈತ್ಯ ಆನೆಯೊಂದು ಏಕಾಏಕಿ ದಾಳಿ ಮಾಡಿದೆ. ಇಬ್ರೂ ಚೀರಾಡಿದ್ರೂ ಕೂಗಾಡಿದ್ರೂ ಬಿಡದೆ ಸಿಕ್ಕ ಸಿಕ್ಕಂತೆ ತುಳಿದು ಸಾಯಿಸಿದೆ. ಇಬ್ರೂ ಕೂಡ ಬಡ ಕುಟುಂಬದವರು. ಹರೀಶ್ಗೆ ಇಬ್ಬರು ಹೆಣ್ಮಕ್ಕಳಿದ್ದು ಅದರಲ್ಲೊಬ್ಬ ಮಗಳಿಗೆ ಹಾರ್ಟ್ ಸಮಸ್ಯೆ ಇದೆಯಂತೆ. ಹೀಗಾಗಿ ಅಪ್ಪನೇ ಮನೆಯ ಆಧಾರವಾಗಿದ್ದ. ಆದ್ರೀಗ ಅವನೇ ಸಾವನ್ನಪ್ಪಿದ್ದಕ್ಕೆ ಇಡೀ ಊರಿನವರು ರೊಚ್ಚಿಗೆದ್ದಿದ್ರು. ಮಲೆನಾಡು ಭಾಗದಲ್ಲಿ ಆನೆಗಳ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಾನೇ ಇದೆ. ಆದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾತ್ರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಅಂತ ತಹಶೀಲ್ದಾರ್ ಜೀಪ್ಗೆ ಅಡ್ಡ ಹಾಕಿ ಪ್ರತಿಭಟನೆ ನಡೆಸಿದ್ರು. ಕೆರೆಕಟ್ಟೆ ಹಾಗೂ ಕೆರೆಗದ್ದೆ ಗ್ರಾಮವನ್ನ ಸ್ಥಳಾಂತರ ಮಾಡುವುದಾಗಿ ಜಿಲ್ಲಾಡಳಿತ ಇಪ್ಪತ್ತು ವರ್ಷಗಳ ಹಿಂದೆಯೇ ಘೋಷಣೆ ಮಾಡಿತ್ತು. ಆದ್ರೆ ಇಲ್ಲಿವರೆಗೂ ಪರಿಹಾರ ನೀಡಿ ಜನರನ್ನ ಸ್ಥಳಾಂತರ ಮಾಡಿಲ್ಲ ಅಂತ ಸಿಟ್ಟಿಗೆದ್ದಿದ್ರು. ಜನರ ಆಕ್ರೋಶ ಜಾಸ್ತಿ ಆಗ್ತಿದ್ದಂತೆ ಶೃಂಗೇರಿ ಶಾಸಕ ರಾಜೇಗೌಡ ಹಾಗೂ ಮೀನಾ ನಾಗರಾಜ್ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿದ್ದಾರೆ. ಇಪ್ಪತ್ತು ಲಕ್ಷ ಸರ್ಕಾರ, ಮೂರು ಲಕ್ಷ ಅರಣ್ಯ ಇಲಾಖೆ ಹಾಗೂ ಎರಡು ಲಕ್ಷವನ್ನ ಶಾಸಕ ರಾಜೇಗೌಡ ನೀಡೋದಾಗಿ ಭರವಸೆ ನೀಡಿದ್ದಾರೆ. ಜೊತೆಗೆ ಶೀಘ್ರದಲ್ಲೇ ಆನೆ ಸೆರೆ ಹಿಡಿಯೋದಾಗಿ ಹೇಳಿದ್ರು.
ಎಲ್ಲ ರೀತಿ ಸಹಾಯ ಮಾಡ್ತಾರೆ.
ಅಕೌಂಟಿಗೆ ನಿಯೋಗ ಹೋಗಿ ನಾಲ್ಕು ಆನೆಗಳನ್ನು ಸೆರೆ ಹಿಡಿಸಿದ್ರು. ಈಗ ಇದನ್ನು ಇವತ್ತು ಬೆಳಗ್ಗೆನೆ ಸೆರೆ ಹಿಡಿದು ಪತ್ರ ಕೊಟ್ಟು ಬಂದಿದ್ದೀವಿ. ಇದನ್ನ ಈಗ ಅಧಿಕಾರಿಗಳಿಂದ ಮೂವ್ಮೆಂಟ್ ಎಲ್ಲ ನೋಡಿ ಕ್ರಮ ಕೈಗೊಳ್ತಾರೆ. ಜೊತೆಗೆ ಇಲ್ಲಿ ಶಾಶ್ವತ ಪರಿಹಾರಕ್ಕೆ ಬಹುತೇಕ ಜನರು ಇಲ್ಲಿ ನಾವು ಇಲ್ಲಿ ಊರಲ್ಲಿ ಇರೋಕ್ಕಾಗಲ್ಲ, ಬದುಕು ಕಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಮಗೆ ಇಲ್ಲಿಂದ ಸ್ಥಳಾಂತರ ಪರಿಹಾರ ಕೊಟ್ಟು ಸ್ಥಳಾಂತರ ಮಾಡಬೇಕು.
ಸಿಎಂ ತವರಲ್ಲಿ ಹುಲಿದಾಳಿ ಮತ್ತೊಂದು ಬಲಿ. ಸಿಎಂ ಸಿದ್ದರಾಮಯ್ಯ ತವರಲ್ಲಿ ಹುಲಿದಾಳಿ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಮೇಲಿಂದ ಮೇಲೆ ಹುಲಿದಾಳಿಗೆ ಹೆಣಗಳು ಉರುಳುತ್ತಾನೇ ಇವೆ. ಮೊನ್ನೆ ಮೊನ್ನೆ ತಾನೇ ಓರ್ವನನ್ನ ಕೊಂದು ಹಾಕಿದ್ದ ಹುಲಿ ಮತ್ತೊಬ್ಬನ ಜೀವ ತೆಗೆದಿದೆ. ಸರಗೂರು ತಾಲೂಕಿನ ಕುರುಣೇಗಾಲ ಬಳಿಯ ಕೂಡಗಿ ಗ್ರಾಮದ ಅರವತ್ತೈದು ವರ್ಷದ ನಿಂಗಯ್ಯ ಕಾಡಂಚಿನ ಜಮೀನಿನಲ್ಲಿ ಹಸು ಮೇಯಿಸ್ತಿದ್ರು. ಈ ವೇಳೆ ದಾಳಿ ಮಾಡಿದ ಹುಲಿ ಕುತ್ತಿಗೆಯನ್ನೇ ಬಗೆದು ಹಾಕಿದೆ. ಒಟ್ನಲ್ಲಿ ಪ್ರಾಣಿಗಳ ದಾಳಿಗೆ ಮೇಲಿಂದ ಮೇಲೆ ಜನರ ಪ್ರಾಣಪಕ್ಷಿ ಹಾರಿ ಹೋಗ್ತಿದ್ದು ಸರ್ಕಾರ ಇತ್ತ ಗಮನ ಹರಿಸಬೇಕಿದೆ. ಚಿಕ್ಕಮಗಳೂರಿಂದ ಯೋಗೇಶ್ ಕಾಮೇನಹಳ್ಳಿ ಜೊತೆ ಆನಂದ್, ನ್ಯೂಸ್ ಏಟೀನ್, ಮೈಸೂರು.